ಎಲ್ಲರಿಗೂ ನಮಸ್ಕಾರ. ಒಂದು ಕತೆ ಹೇಳ್ತೀನಿ ನೋಡಿ, ನೀವು ಇವತ್ತು ಚೆನ್ನಾಗಿ ನೋಡಿ, ಆಮೇಲೆ ಅರ್ಥ ಆಗುತ್ತೆ. ನನ್ನ ಮುಖ ನೋಡಬೇಡ, ನನ್ನ ಮುಖ ಅಲ್ಲಿ ನಿಮಗೆ ನೋಡಿದ್ರೆ ಏನು ಸಿಗಲ್ಲ. ಸೊ ನಮ್ಮ ಹಿಂದ್ಗಡೆ ಆ ಬೆಟ್ಟ ಇದೆ ಅಲ್ವಾ, ಬೆಟ್ಟ ಮತ್ತು ದೊಡ್ಡ ದೊಡ್ಡ ಕಲ್ಲು. ಈ ಜಾಗ ಅಲ್ಲಿ ಮೊದಲೇ ಇಲ್ಲಿ ಫುಲ್ ಪೂರ್ತಿ ಸಮುದ್ರ ಇತ್ತು. ಸೊ ಆಮೇಲೆ ಸಮುದ್ರ ನೀರು ಕಡಿಮೆ ಆಗ್ಬಿಟ್ಟು, ನೀರು ಫುಲ್ ಡ್ರೈ ಆಗ್ಬಿಟ್ಟು ಆಮೇಲೆ ಇಲ್ಲಿ ಮನುಷ್ಯದು ಜೀವನ ಎಲ್ಲ ಇಲ್ಲಿ ಶುರು ಆಯಿತು. ಸೊ ಈಗ ನೀವು ನೋಡಿ, ನಾನು ಚೆನ್ನಾಗಿ ನಿಮಗೆ ತೋರಿಸ್ತೀನಿ. ಬೆಟ್ಟದ್ದು ಒಳಗಡೆ ಕಲ್ಗಡು ಇದೆ ಅಲ್ವಾ, ಈ ಕಲ್ಗಡು ಒಪ್ಪೊಪ್ಪಪ್ಪ, ಇದು ಎಲ್ಲ ಒಳಗಡೆ ಕಲ್ಲು, ಇದು ದಪ್ಪದು ಕಲ್ಲು. ಇದು ಬೆಟ್ಟದ ಮೇಲೆ ನೀವು ನೋಡಿ, ಮತ್ತೆ ಅಲ್ಲಿ ಕೂಡ ನೋಡಿ, ಇದು ಎಲ್ಲ ಮತ್ತೆ ಸಮುದ್ರದ್ದು ನೀರು ಕಡಿಮೆ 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 ಆಗ್ಬಿಟ್ಟು ಈ ಥರ ಆಯಿತು. ಯಾಕೆಂದರೆ ನಮ್ಮ ತಾತ ಎಲ್ಲ ಹಂಗೆ ಆ ಥರ ಸ್ಟೋರಿ ಹೇಳ್ತಾ ಇದ್ರು. ಸಮುದ್ರ ಒಳಗಡೆ ನೀವು ನೋಡಿ ಈ ಥರ ಕಲ್ಗಳು ಬರ್ತಾರೆ. ಸೊ ಅದೇ ನೀರು ಖಾಲಿ ಆಗ್ಬಿಟ್ಟು ಈಗ ಇಲ್ಲಿ ನಾವು ಅದಕ್ಕೆ ನಮ್ಮ ಜೀವನ ಏನು ಮಾಡೋಕ್ಕಾಗಲ್ಲ. ನಾವು ಎಷ್ಟು ಜಾಸ್ತಿ ಇದ್ದರೆ ಒಂದು 50-100 ವರ್ಷ ಜೀವನ, ಒಂದ್ ದಿನ ನೀವು ಖುಷಿಯಾಗಿ ನಗಿ ನಗಿತಾ ನಾವು ಇರಬೇಕು. ಮುಂದಿನ ಇನ್ನೂ ಒಂದು ಚಿಕ್ಕದು ವ್ಲಾಗನ್ನು ಸಿಗೋಣ. ತನಕ ಎಲ್ಲರಿಗೂ ನಮಸ್ಕಾರ.